ಪ್ರವಾಹಕ್ಕೆ ಬೆಳೆ ಹಾನಿಗೊಳಗಾದ ಎಲ್ಲ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಬೆಳೆ ಪರಿಹಾರ ಬೇಡಿಕೆ. ಚಿತ್ತಾಪುರ ಪಟ್ಟಣದ ಪ್ರಜಾಸೌಧ ಕಟ್ಟಡದ ಎದುರುಗಡೆ ಮಂಗಳವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯು ಅತಿವೃಷ್ಟಿಯಿಂದ ಬೆಳೆ ಹಾನಿಗೊಳಗಾದ ಚಿತ್ತಾಪುರ ತಾಲೂಕವನ್ನು ಅತಿವೃಷ್ಟಿ ತಾಲೂಕವೆಂದು ಘೋಷಣೆ ಮಾಡಿ ಎಲ್ಲ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಬೆಳೆ ಪರಿಹಾರ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣ ತಾಲೂಕು ಅಧ್ಯಕ್ಷ ಮೌನೇಶ ಬಂಕಲಗಿ ಒತ್ತಾಯಿಸಿದರು.
ನಾವು ನೋಡ್ಬೋದು, ನಾವು ಏನೋ ಒಂದು ಹಬ್ಬ ಸರ್ತಿಗಾಗಲಿ ಬೇರೆ ಕೆಲಸಕ್ಕಾಗಲಿ ಚಿತ್ತಾಪುರ ಬರ್ತೀವಿ. ಕೆಲವೊಬ್ಬರು ಚಿತ್ತಾಪುರ ಮುಖ ಮಾಡ್ಬೇಕಂದ್ರೆ ಒಂದ್ ತಿಂಗಳು ಎರಡು ತಿಂಗಳು ಬೇಕಾಗ್ತದ ಅಂತ ನಿಜವಾದ ರೈತರು ನಾವು ಬಂದೀವಿ. ಯಾಕಪ್ಪ ಅಂದ್ರಪ್ಪ ಅಂತಂದ್ರೆ ನಮ್ಮ ಜೀವನ, ನಮ್ಮ ಬದುಕು ಹೆಂಗಾಗ್ಯದಪ್ಪ ಅಂದ್ರೆ ಮಳೆಯಲ್ಲಿ ಕೊಚ್ಚಿ ಹೋಗಿ ಸ್ಮಶಾನ ಹತ್ರ ಬಂದು ನಾವು ನಿಂತೀವಿ. ಕೊರೋನಾ ಆರ್ಭಟಕ್ಕೆ ನಾವೆಲ್ಲ ತತ್ತರಿಸಿ ಸಾವು ಬದುಕಿನ ಮತ್ತೆ ಹೋರಾಟ ಮಾಡ್ತಾ ಇದ್ದೀವಿ ನಾವು. ಇಷ್ಟ ಸಮಸ್ಯೆ ಆದರೂ ಕೂಡ ಕೃಷಿ ಅಧಿಕಾರಿ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿ ಆಗಿರ್ಬೋದು, ಯಾರೊಬ್ಬರು ಕೂಡ ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಮಾಡದೆ ತಾವೇನು ಕಾರ್ಮಿಕ ಬರ್ತಾರ, ಕರ್- ಸರ್ಕಾರ ಕೊಟ್ಟಿರ್ತಕ್ಕಂಥ ಗಾಡಿಯಲ್ಲಿ ಬಂದು ಇವೆಲ್ಲ ರೋಡ್ದಾಗ ನಿಂತು ಒಂದು ಜಾಸ್ತಿ ನೀರಿದ್ದಲ್ಲಿ ಫೋಟೋ ತಕ್ಕದು ಹೋಗ್ಬಿಡೋದು. ಅವರಿಗೆ ಯಾವ ಊರಾಗ ಎಷ್ಟು ಎಕರೆ ಬಿತ್ತನೆ ಮಾಡಿರಂತ ಇಲ್ಲಿಯವರು ಕೂಡ ಸರಿಯಾಗಿ ಅವ್ರಿಗೆ ಗೊತ್ತೇ ಇಲ್ಲ. ಯಾಕಂದ್ರೆ ಅವರಿಗೆ ಸಮಯನೇ ಇಲ್ಲಲ್ಲ. ನಾವು ರೈತರಿಗೆ, ರೈತರ ಸಲುವಾಗಿ ನಾವು ಅಧಿಕಾರ ಮಾಡಿದೀವಿ, ನಾವು ರೈತರಿಗೆ ಏನಾದ್ರೂ ಒಂದು ಸೇವೆ ಸಲ್ಲಿಸ್ಬೇಕು, ನಮ್ ದೇವರ ಒಂದು ಅವಕಾಶ ಕೊಟ್ರಪ್ಪ, ನಾವು ಅವ್ರ ಜೊತೆ ಕೂಡಿಕೊಂಡು ಕಷ್ಟದಾಗಿರ್ತಕ್ಕಂಥ ರೈತರಿಗೆ ನಾವು ನೆರವಾಗಬೇಕಂತ ಅವ್ರಿಗೆ ಸ್ವಲ್ಪ ಕೂಡ ಮಾನವೀಯತೆ ಇಲ್ಲ. ಇವತ್ತು ನಮ್ಗೆ ತುಂಬಾ ನೋವಾಗ್ತದೆ. ಯಾಕಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಚಿತ್ತಾಪುರ ತಾಲೂಕಿನಲ್ಲಿ ಸುಮಾರು ಒಂದು ಏಳೆಂಟು ಸಿಮೆಂಟ್ ಫ್ಯಾಕ್ಟರಿಗಳಿದಾವೆ. ಇಲ್ಲಿ ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಒಂದು ಜಮೀನನ್ನು ಕಳ್ಕೊಂಡು ರೈತ ಬೆಂಗಳೂರಲ್ಲಿ ದುಡಿಯಕ್ಕೆ ಹೋಗ್ತಾನೆ. ನೀವು ವಿಚಾರಿಸಿ ನೋಡ್ರಿ, ನಮ್ಮ ಹೊಲದಲ್ಲಿ ಮಣ್ಣಿನಿಂದ ತೆಗಿರ್ತಕ್ಕಂಥ ಸಿಮೆಂಟ್ನು ಕೂಡ ನಮ್ಮದೇ. ಅಲ್ಲಿ ಹೋಗಿ ಕೆಲಸ ಮಾಡಿ ಗಾರೆ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮವ್ರೆ. ಅಂದ್ರೆ ಸಿಮೆಂಟ್ ನಮ್ಮವರಿಂದ ಅಲ್ಲಿ ಬೆಂಗಳೂರಲ್ಲಿ ಬಿಲ್ಡಿಂಗ್ಗಳು ಬಳಸ್ತಾ ಕಾಣುತ್ತೆ. ಅಂದ್ರೆ ನಾನು ಯಾಕೆ ಈ ತರ ಹೇಳ್ತೇನೆ, ನಿಜವಾದ ರೈತರು ಇವತ್ತು ವರ್ಷ ವರ್ಷ ಏನು ಒಕ್ಕಲ್ತನ ಸಾಕಪ್ಪ ಅನ್ನೋ ರೀತಿ ಆಗ್ಬಿಟ್ಟದ. ಇವತ್ತು ಅದೇನಂದ್ರೆ ಎಂಟು ಸಾವಿರ ಹಾಕಿದೆ, ಹತ್ತು ಸಾವಿರ ಹಾಕಿದೆ ಅಂತ ವಿಚಾರ ಮಾಡ್ತೀವಿ. ಇವಾಗ ನಮ್ಗೆ ಬಹಳ ನೋವಾಗ್ತದ. ನಾವು ಹೋದ ವರ್ಷ ತಿಂದಿರ್ತಕ್ಕಂಥ ಒಂದು ವಿಮೆ ಹಣ, ಎರಡನೇ ಕಂತಿನ ಹಣ ಇನ್ನೂವರೆಗೂ ಬಂದಿಲ್ಲ. ಕೃಷಿ ಅಧಿಕಾರಿಗಳ ತಾವು ಅರ್ಥ ಮಾಡ್ಕೊಳ್ಳಿ. ನಾವೇನಾದ್ರೂ ನಿಮ್ ಕೃಷಿ ಆಫೀಸಿಗೆ ಬಂದು ಬೀಜ ರೊಕ್ಕ ಈ ವರ್ಷ ಕೊಡೋದಾದ್ರೆ ನಿಮಗೆ ಕೊಟ್ಟು ಏನು ಬೀಜ ಕೊಡ್ತೀರಾ? ಕೊಡಕ್ಕಾಗ್ತದೆ ನಿಮ್ಗೆ? ನಾವ್ ಹೆಂಗ್ ಜೀವನ ಮಾಡ್ಬೇಕು?
ನಾವು ರೈತರ ಕೃಷಿ ಕೃಷಿ ಮೇಲೆ ನಾವು ನಮ್ಮ ಜೀವನ ನಡೆಸೋರು. ಈ ವರ್ಷ ಆರಂಭದಲ್ಲಿ ಅತಿ ಹೆಚ್ಚಾಗಿ ಮಳೆಯಾಗಿ ರೈತ ಬಿತ್ತಿರ್ತಕ್ಕಂಥ ಬೆಳೆಗಳಿಗೆ ಯಾವ್ದೇನೋ ದೇವರು ಸುಟ್ಟಿ ಅನ್ನೋಕೆ ನಮ್ಮ ಬಸವಣ್ಣ ಕಾಟ ಹೆಚ್ಚಾಯ್ತು. ಒಬ್ಬೊಬ್ರು ಮೂರೂರ ಮೂರ್ನಾಲ್ಕು ಸಲ ಬಿತ್ತಿ ಬಿತ್ತನೆ ಮಾಡಿದ್ವಿ ನಾವು. ಆ ಬೀಜದ ಬೆಳೆಗಳು ಅಂತಂಗೆ ನಾವು ಧ್ಯಾನ ಅದ. ನನಗೆ ಬಹಳ ನೋವಾಗ್ತದೆ. ಯಾಕಂದ್ರೆ ನಾನು ನಿಜವಾಗಿರ್ತಕ್ಕಂಥ ರೈತ, ನನ್ನ ಚಿತ್ತಾಪುರದ ಆಫೀಸರ್ ಇರ್ತಕ್ಕಂಥ ರೈತ ಅಲ್ಲ ನಾನು, ನಾನು ನಿಜವಾಗಿರ್ತಕ್ಕಂಥ ರೈತ. ಯಾಕಂದ್ರೆ ಮೂರ್ ಮೂರ್ ಸಲ ಬಿತ್ತನೆ ಮಾಡಿದ್ವಿ. ಅದು ರಸಗೊಬ್ಬರದ ಖರ್ಚೇನು, ಬೀಜದ ಖರ್ಚೇನು, ನೀವು ಹಾಕಿರ್ತಕ್ಕಂಥದ್ದು ಏನೋ ನಾಲ್ಕು ಸಾವಿರ ಎಂಟು ಸಾವಿರ ಅದಲ್ಲ, ನಾವು ಚಿತ್ತಾಪುರಕ್ಕೆ ನಿಮ್ಮ ಆಫೀಸಿಗೆ ತಿರುಗಾಡಿ ಅದೇನು ಜೆರಾಕ್ಸ್ ನಾವು ಕೊಡ್ತೀರ, ಅದಕ್ಕೂ ಕೊಡಲ್ಲ.
ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿಬ್ಬನ ತಾಲೂಕು ಅಧ್ಯಕ್ಷ ಮೌನೇಶ ಬಂಕಲಗಿ ಒತ್ತಾಯಿಸಿದರು. ನಿರ್ಲಕ್ಷ್ಯ ವಹಿಸಿದರೆ ನಿರಂತರ ಹೋರಾಟ ನಡೆಸಲಾಗುವುದು ಎಂದು ಹೇಳಿದರು.
ವಿಶೇಷವಾಗಿ ನಮ್ಮ ರಾಜ್ಯದ ಕೃಷಿ ಸಚಿವರು ನನಗೆ ಬಹಳ ನೋವಾಗ್ತದೆ.
ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಕಂದಾಯ ಇಲಾಖೆಯ ಶಿರಸ್ತೇದಾರ ಅಶ್ವತ್ಥನಾರಾಯಣ ಕುಲಕರ್ಣಿ ಅವರಿಗೆ ಸಲ್ಲಿಸಿದರು.
ನೀವು ಹೇಳಿದ್ರೆ ನಮಗೆ ಕಾಲ ಆಯ್ತು, ನಮ್ಮ ತಾಲೂಕನೇ ಅಲ್ಲ, ನಮ್ಮ ಮಂಡ್ಯ ಡಿಸ್ಟ್ರಿಕ್ಟ್ ಅಲ್ಲಿ ಎಲ್ಲೇ ಕೂತ್ಕೊಂಡು ನೀವು ಕಾಜು ಬಾದಾಮಿ ತಿಂತೀರಲ್ಲ, ಅದು ಕೂಡ ರೈತ ಬೆಳೆದಿರ್ತಕ್ಕಂಥ ಬೆಳೆ ಅಂತ ನಾನು ಬರ್ತಾ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಸೇನೆಯ ಕಲಬುರಗಿ ಜಿಲ್ಲಾಧ್ಯಕ್ಷ ಪ್ರಶಾಂತ್ ರೆಡ್ಡಿ ಮಾಲಿ ಪಾಟೀಲ್, ಯಾದಗಿರಿ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಹಗರಟಗಿ, ತಾಲೂಕು ಗೌರವಾಧ್ಯಕ್ಷ ಶಾಂತಕುಮಾರ್ ಮಳಖೇಡ, ಉಪಾಧ್ಯಕ್ಷ ರಮೇಶ್ ಬೊಮ್ಮನಹಳ್ಳಿ ಮಾತನಾಡಿದರು.
ನೀವೇನು ನಿಜವಾಗ್ಲೂ ಕೃಷಿ ಸಚಿವರು ರೈತರ ಅಭಿಮಾನ ನಿಮ್ಗೆ ಇತ್ತಪ್ಪ ಅಂತಂದ್ರೆ ನೀವು ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಉತ್ತರ ಕರ್ನಾಟಕ ಭಾಗದ ಕಲ್ಯಾಣ ಕರ್ನಾಟಕಕ್ಕೆ ಇವತ್ತೇನ್ ರೈತ ಸಾಯ್ತಕ್ಕಂಥ ಪರಿಸ್ಥಿತಿ ಒಳಗಾಗಲ್ಲ.
ಸೇನೆಯ ಉಪಾಧ್ಯಕ್ಷರಾದ ದಶರಥ ದೊಡ್ಮನಿ, ವಿಶ್ವರಾಜ್ ನೆನಕ್ಕಿ, ಸಹ ಕಾರ್ಯದರ್ಶಿಗಳಾದ ಬಸವರಾಜ ಇಂಗಳಗಿ. ಈ ಸಂದರ್ಭದಲ್ಲಿ ಸೇನೆಯ ಕಲಬುರಗಿ ಜಿಲ್ಲಾಧ್ಯಕ್ಷ ಪ್ರಶಾಂತ್ ರೆಡ್ಡಿ ಮಾಲಿ ಪಾಟೀಲ್, ಯಾದಗಿರಿ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಹಗರಟಗಿ, ತಾಲೂಕು ಗೌರವಾಧ್ಯಕ್ಷ ಶಾಂತಕುಮಾರ್ ಮಳಖೇಡ, ಉಪಾಧ್ಯಕ್ಷ ರಮೇಶ್ ಬೊಮ್ಮನಹಳ್ಳಿ ಮಾತನಾಡಿದರು.
ತಾವು ನಮ್ಮ ಊರ ಹೋರಾಟದ ಮುಖಾಂತರ ಎಚ್ಚರಿಕೆ ಕೊಡ್ತೀನಿ.
ಸೇನೆಯ ಉಪಾಧ್ಯಕ್ಷರಾದ ದಶರಥ ದೊಡ್ಮನಿ, ವಿಶ್ವರಾಜ್ ನೆನಕ್ಕಿ, ಸಹ ಕಾರ್ಯದರ್ಶಿಗಳಾದ ಬಸವರಾಜ ಇಂಗಳಗಿ, ಹಣಮಂತ ಕಲಾಲ್, ಸಂಘಟನಾ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ವಿಜಯಪುರಕರ್, ಸಂಚಾಲಕ ಬಸಲಿಂಗಪ್ಪಗೌಡ ದಂಡಗೋಡ, ಖಜಾಂಚಿ ಯಲ್ಲಾಲಿಂಗ ಸುಲ್ತಾನಪುರ್, ನಗರಾಧ್ಯಕ್ಷ ವಿಠಲ್ ಕಟ್ಟಿಮನಿ, ಪ್ರಮುಖರಾದ ಮಲ್ಲಣ್ಣ ಹೊನ್ನಪ್ಪನವರ, ರಾಕೇಶ್ ಮುಗುಳನಾಗರಿ, ರಾಮರೆಡ್ಡಿ ಬಂಕಲಗಿ, ಮಲ್ಲಿಕಾರ್ಜುನ್ ಬಂಕಲಗಿ, ಅಂಬಣ್ಣ ಹೋಳಿಕಟ್ಟಿ, ಅಬ್ದುಲ್ ಅಲಾವುದ್ದೀನ್, ತಿಪ್ಪಣ್ಣ ಇವಣಿ, ಅರ್ಜುನ್ ಬಂಕಲಗಿ, ಅನಿಲ್ ಚಾಮನೂರ, ಅಬ್ದುಲ್ ಗಫಾರ್, ಅಕ್ಷಯ ಸಾತ್ನೂರ್, ಚೆನ್ನಪ್ಪ ಮೂಲಿಮನಿ, ಶಿವಕುಮಾರ ಹೊಸೂರ್ ಸೇರಿದಂತೆ ಅನೇಕ ರೈತರು ಇದ್ದರು.
ತಾವು ತಮ್ಮ ಕಿವಿಕೊಳ್ಳದಪ್ಪ ನಾವು ಜಿಲ್ಲಾ ಮುಖಾಂತರ ಅಲ್ಲಿ ಕಿವಿ ಇಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ನಾವು ನೊಂದಿದ್ದೀವಿ. ನಾವು ದಿನ ಪ್ರಯತ್ನ ದಿನ ಬೆಳಕಾದ್ರೆ ನಾವು ಭೂತಾಯಿ ಮಡಲಿಗೆ ನಮಸ್ಕಾರ ಮಾಡಿ, ನಮ್ಮ ತಾಯಿ ನಾವು ನಿಮ್ಮ ಒಂದು ಮಡಲಿಗೆ ನಮ್ಮ ಕಾಳು ಹಾಕ್ಲತ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ವಾಯ್ಸ್ ಆಫ್ ಚಿತ್ತಾಪುರ ಸುದ್ದಿ ವಾಹಿನಿಯನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಲು ಮರೆಯದಿರಿ.